ಗ್ಯಾರಂಟಿ ಸರ್ಕಾರಕ್ಕೆ ಮುಸ್ಲಿಂ ಮೀಸಲಾತಿ ಸಂಕಷ್ಟ ಎದುರಾಗಿದೆ. ಮುಸ್ಲಿಂ ಮೀಸಲಾತಿಯ ಸಂಕಷ್ಟವನ್ನು ಎದುರಿಸ್ತಾ ಇದೆ ಗ್ಯಾರಂಟಿ ಸರ್ಕಾರ, ಅಂದರೆ ಕಾಂಗ್ರೆಸ್ ಸರ್ಕಾರ. ಟೆಂಡರ್ನಲ್ಲಿ ಮುಸ್ಲಿಮರಿಗೆ 4% ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರ್ಕಾರದ ನಿರ್ಧಾರದಿಂದ SC ST ಗುತ್ತಿಗೆದಾರರಿಗೆ ಸಂಕಷ್ಟ ಎದುರಾಗಿದೆ. ಗವರ್ನರ್ ಅಂಗಳದಲ್ಲಿ ಮೀಸಲಾತಿ ಬಿಲ್ ಪೆಂಡಿಂಗ್ ಇದೆ. ಒಂದೇ ಬಿಲ್ನಲ್ಲಿ ಮುಸ್ಲಿಂ ಮತ್ತು SC ST ಬಗ್ಗೆ ಪ್ರಸ್ತಾಪ ಆಗಿದೆ. ಹೀಗಾಗಿ SC ST ಗುತ್ತಿಗೆದಾರರು ಸದ್ಯ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಇಲ್ಲಿ ಬಿಲ್ ಪಾಸ್ ಆಗಿಲ್ಲ, ಬಿಲ್ ಪಾಸ್ ಆಗದೆ ಸಮಸ್ಯೆಗೆ ಸಿಲುಕಿದ್ದಾರೆ ಗುತ್ತಿಗೆದಾರರು. ಶೀಘ್ರವೇ ಸಮಸ್ಯೆಯನ್ನ ಬಗೆಹರಿಸುವಂತೆ ಸರ್ಕಾರಕ್ಕೆ ಪತ್ರ ಬರೆಯಲಾಗಿದೆ. ಆ ಪತ್ರದಲ್ಲಿ ಎಲ್ಲ ವಿಚಾರಗಳನ್ನು ಉಲ್ಲೇಖ ಮಾಡುವಂತ ಕೆಲಸ ಆಗಿದೆ. ಒಂದ್ ಕಡೆ ಬಿಲ್ ಪಾಸ್ ಆಗಿಲ್ಲ, ಬಟ್ ಬಿಲ್ ಪಾಸ್ ಆಗದೆ ಸದ್ಯ ಗುತ್ತಿಗೆದಾರರು ತೊಂದರೆಯಲ್ಲಿ ಸಿಗಾಕೊಂಡಿದ್ದಾರೆ. ಒಂದು ರೀತಿ ಇಕ್ಕಟ್ಟಿನ ಪರಿಸ್ಥಿತಿ, ಅಂದರೆ ಸರ್ಕಾರಕ್ಕೂ ಅಷ್ಟೇನೆ, ಗುತ್ತಿಗೆದಾರರಿಗೂ ಅಷ್ಟೇನೆ. ಸರ್ಕಾರ ತೆಗೆದುಕೊಂಡಿರುವಂಥ ನಿರ್ಧಾರ ಏನಿದೆ ಅದರಲ್ಲಿ ಒಂದಷ್ಟು ವಿಚಾರಗಳನ್ನು ಉಲ್ಲೇಖ ಮಾಡಿ ಪತ್ರ ಬರೆಯುವಂಥ ಕೆಲಸ ಆಗಿದೆ. ಸದ್ಯ ಗವರ್ನರ್ ಅಂಗಳದಲ್ಲಿ ಈ ಮೀಸಲಾತಿಯ ಬಿಲ್ ಏನಿದೆ ಅದು ಪೆಂಡಿಂಗ್ ಇದೆ. ಆಮೇಲೆ ಆ ಪತ್ರದಲ್ಲಿ ಎಲ್ಲ ಅಂಶಗಳನ್ನು ಉಲ್ಲೇಖ ಮಾಡಿದ್ದಾರೆ. ಟೆಂಡರ್ನಲ್ಲಿ ಮುಸ್ಲಿಮರಿಗೆ 4% ಮೀಸಲಾತಿ ಕೊಡುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಪತ್ರವನ್ನು ಬರೆಯಲಾಗಿದೆ. ಈ ಸಮಸ್ಯೆ ಏನಿದೆ, ಈ ಪ್ರಾಬ್ಲಮ್ ಏನಿದೆ, ಇದನ್ನು ಶೀಘ್ರವಾಗಿ ಬಗೆಹರಿಸಬೇಕು ಅನ್ನುವಂಥ ಒತ್ತಾಯವನ್ನು ಪತ್ರದ ಮೂಲಕ ಮಾಡಿದ್ದಾರೆ. ಆದಷ್ಟು ಬೇಗ ಸರ್ಕಾರ ಇದನ್ನು ಬಗೆಹರಿಸಬೇಕು. ಯಾಕೆ ಅಂತಂದರೆ ತೊಂದರೆ ಆಗ್ತಾ ಇದೆ. ಇನ್ನು ಪ್ರತ್ಯೇಕವಾಗಿ SC ST ಗುತ್ತಿಗೆ ಬಿಲ್ಲನ್ನು ಮಂಡಿಸಬೇಕಿತ್ತು. ಅಂದರೆ ಒಂದೇ ಬಿಲ್ಲಲ್ಲಿ ಮಾಡಬಾರ್ದಾಗಿತ್ತು, ಪ್ರತ್ಯೇಕವಾಗಿ ಮಾಡಬೇಕಿತ್ತು. ಮುಸ್ಲಿಂ ಬಿಲ್ ಜೊತೆ ಸೇರಿಸಿದ್ದಕ್ಕೆ ನಮಗೆ ಅನ್ಯಾಯ ಆಗಿದೆ. ಪರಿಶಿಷ್ಟ ಸಮುದಾಯಗಳ ಮೀಸಲಾತಿ ಮಿತಿಯನ್ನು ಹೆಚ್ಚಿಸಬೇಕು. ಮೀಸಲಾತಿಯನ್ನು ನೀಡಲು ತಕ್ಷಣ ಸುಗ್ರೀವಾಜ್ಞೆ ಹೊರಡಿಸಿ. ಈ ರೀತಿಯಾಗಿ SC ST ಗುತ್ತಿಗೆದಾರರ ಸಂಘದಿಂದ ಸರ್ಕಾರಕ್ಕೆ ಪತ್ರ ಬರೆಯಲಾಗಿದೆ. ಮುಸ್ಲಿಂ ಸಮುದಾಯಕ್ಕೆ ಸರ್ಕಾರಿ ಗುತ್ತಿಗೆಯಲ್ಲಿ ಮೀಸಲಾತಿಯ ಜೊತೆಗೆ ಈ SC STಗೆ 1 ಕೋಟಿಯಿಂದ 2 ಕೋಟಿಗೆ ಏರಿಕೆ ಮಾಡುವಂಥ ಕೆಲಸ ಆಗಿದೆ. ಅದರ ಜೊತೆಗೆ ಸರಕು ಸೇವೆಗಳಲ್ಲೂ 1 ಕೋಟಿ ರೂಪಾಯಿವರೆಗೆ ಅವಕಾಶವನ್ನ ಬಿಲ್ನಲ್ಲಿ ಸೇರಿಸಲಾಗಿದೆ. ಈ ಎಲ್ಲ ಅಂಶಗಳನ್ನ ಒಂದೇ ಬಿಲ್ನಲ್ಲಿ ಸೇರಿಸಿ ಮಂಡಿಸುವಂಥ ಕೆಲಸ ಆಗಿದೆ. ಹಾಗಾಗಿ ಬಿಲ್ ಮಂಡಿಸುವ ಮೊದಲೇ ಈ ವಿಚಾರವನ್ನು ಅಂದರೆ ಸಪ್ರೇಟ್ ಸಪ್ರೇಟ್ ಆಗಿ ಪ್ರತ್ಯೇಕವಾಗಿ SC ST ಗುತ್ತಿಗೆ ಬಿಲ್ಲನ್ನು ಮಂಡಿಸಬೇಕಾಗಿತ್ತು ಅನ್ನುವಂಥ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ. SC ST ಗುತ್ತಿಗೆದಾರರ ಸಂಘದಿಂದ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಪತ್ರವನ್ನು ಏನು ಬರೆಯಲಾಗಿದೆ, ಆ ಪತ್ರದಲ್ಲಿ ಈ ಎಲ್ಲ ವಿಚಾರಗಳನ್ನು ಉಲ್ಲೇಖ ಮಾಡಲಾಗಿದೆ.
ಸರ್ಕಾರಿ ಟೆಂಡರ್ನಲ್ಲಿ ಮುಸ್ಲಿಮರಿಗೆ 4% ಮೀಸಲಾತಿ ಇದೆಯಲ್ಲ, ಸದ್ಯ ಈ ಒಂದು ಸಂಕಷ್ಟ, ಈ ಒಂದು ತಿಕ್ಕಾಟದಲ್ಲಿ SC ST ಗುತ್ತಿಗೆದಾರರು ತಗಲು ಹಾಕಿಕೊಂಡಿದ್ದಾರೆ. ಕೂಡಲೇ ಈ ಸಮಸ್ಯೆಯನ್ನು ಬಗೆಹರಿಸಬೇಕು ಅಂತೇಳಿ ಪತ್ರದ ಮೂಲಕ ಮನವಿಯನ್ನು ಮಾಡಿಕೊಂಡಿದ್ದಾರೆ. ಸೊ ಎಲ್ಲ ವಿಚಾರಗಳನ್ನು ಅಂತ ಅಂದರೆ ಯಾವ್ಯಾವ ಈ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂಥ ಅಪ್ಡೇಟ್ಗಳೇನಿದೆ ಅದನ್ನು ನಾವು ಗಮನಿಸಿದ್ವಿ. ಸೊ ಅದರಲ್ಲಿ ಒಂದಷ್ಟು ವಿಚಾರಗಳನ್ನು ಉಲ್ಲೇಖ ಮಾಡಿ ಮನವಿ ಮಾಡುವಂಥ ಕೆಲಸವನ್ನು ಪತ್ರದ ಮೂಲಕ SC ST ಗುತ್ತಿಗೆದಾರರ ಸಂಘದಿಂದ ಮಾಡಲಾಗಿದೆ. CM ಮಾತ್ರ ಅಲ್ಲದೆ ಸಚಿವ ಮಹದೇವಪ್ಪ, ಸತೀಶ್ ಜಾರಕಿಹೊಳಿ, ಪ್ರಿಯಾಂಕ್ ಖರ್ಗೆ, ಕೃಷ್ಣ ಬೈರೇಗೌಡರು, HK Patil ಅವರಿಗೂ ಕೂಡ ಪತ್ರ ಬರೆದಿದ್ದಾರೆ ಅನ್ನುವಂಥ ವಿಚಾರ ಕೂಡ ಗೊತ್ತಾಗಿದೆ. ಸೊ ಯಾವ ರೀತಿಯಾಗಿ ಏನೆಲ್ಲ ವಿಚಾರಗಳನ್ನು ಉಲ್ಲೇಖ ಮಾಡಿ ಇವರು ಆಕ್ಷೇಪ ವ್ಯಕ್ತಪಡಿಸ್ತಾ ಇದ್ದಾರೆ ಅನ್ನುವಂಥದ್ದನ್ನು ಕೂಡ ಇನ್ ಡೀಟೇಲ್ ಆಗಿ ಪತ್ರದಲ್ಲಿ ಮೆನ್ಷನ್ ಮಾಡುವಂಥ ಕೆಲಸಕ್ಕೆ ಮುಂದಾಗಿದ್ದಾರೆ. ಈ KTTP ಕಾಯ್ದೆಗೆ ರಾಷ್ಟ್ರಪತಿಗಳಿಂದ ಅನುಮೋದನೆ ಪಡೆಯುವ ಯಾವ ನಂಬಿಕೆಯೂ ನಮ್ಮಲ್ಲಿ ಉಳಿದಿರೋದಿಲ್ಲ. ಈ ಮೂಲಕ ಹಲವಾರು ವರ್ಷಗಳಿಂದ ಹೋರಾಟ ಮಾಡಿದವರಿಗೆ ದೊಡ್ಡ ಮಟ್ಟದಲ್ಲಿ ಅನ್ಯಾಯ ಆಗಿದೆ. ಪ್ರತ್ಯೇಕವಾಗಿ ಪರಿಶಿಷ್ಟ ಸಮುದಾಯಗಳಿಗೆ ಸಂಬಂಧಿಸಿದಂತೆ ಮೀಸಲಾತಿಯ ವಿಷಯವಾಗಿ ಆ ಒಂದು ಬಿಲ್ಲನ್ನು ಮಂಡಿಸಿದರೆ ಮಾನ್ಯ ರಾಜ್ಯಪಾಲರಿಂದ ಅನುಮೋದನೆಯಾಗಿ ಆದೇಶ ಕೂಡ ಆಗ್ತಾ ಇತ್ತು. ಇನ್ನು ಪರಿಶಿಷ್ಟ ಸಮುದಾಯಗಳಿಗೆ ಸಂಬಂಧಪಟ್ಟಂತೆ ಮೀಸಲಾತಿ ಮಿತಿಯನ್ನು 2 ಕೋಟಿಗೆ ಹೆಚ್ಚಿಸೋದು, ಅದರ ಜೊತೆಗೆ ಸರಕು ಮತ್ತು ಸೇವೆಗಳಲ್ಲಿ ಮೀಸಲಾತಿ ನೀಡಲು ಸುಗ್ರೀವಾಜ್ಞೆಯನ್ನು ಹೊರಡಿಸಿ, ಈ ಎಲ್ಲ ವಿಚಾರಗಳನ್ನು ಕೂಡ ಆ ಪತ್ರದಲ್ಲಿ ಉಲ್ಲೇಖ ಮಾಡಿ ಮನವಿಯನ್ನ ಮಾಡಿದ್ದಾರೆ. ಪೊಲಿಟಿಕಲ್ ಬ್ಯೂರೋ ಹೆಡ್ ಹನುಮಂತನ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಹೆಚ್ಚಿನ ಡೀಟೇಲ್ಸ್ ಅನ್ನ ಪಡ್ಕೊಳ್ಳೋಣ. ಹನುಮಂತ್, ಈಗ SC ST ಗುತ್ತಿಗೆದಾರರ ವಾದ ಏನು, ಅದರ ಜೊತೆಗೆ ಯಾವ ರೀತಿಯಾಗಿ ಈ ಗುತ್ತಿಗೆ ಮೀಸಲಾತಿಯಲ್ಲಿ ಎಲ್ಲೋ ಒಂದ್ ಕಡೆ ಸರ್ಕಾರ ಎಡವಿದ್ಯಾ ಅನ್ನುವಂಥ ಪ್ರಶ್ನೆ.
ಪ್ರಭು, ಈ ಹಿಂದೆ ಅಧಿವೇಶನ ನಡೆಯುವಂತ ಸಂದರ್ಭದಲ್ಲೇ SC/ST ಗುತ್ತಿಗೆದಾರರ ನೌಕರರ ಸಂಘದವರು, ಗುತ್ತಿಗೆದಾರರ ಸಂಘದವರು ಸಿಎಂ ಸಿದ್ದರಾಮಯ್ಯ ಅವರು ಸೇರಿದಂತೆ ರಾಜ್ಯ ಸರ್ಕಾರಕ್ಕೆ ಮನವಿ ಪತ್ರವನ್ನು ಬರೆದಿದ್ರು. ಏನಂತಂದ ಹೇಳಿದ್ರೆ, ಮುಸ್ಲಿಂ ಸರ್ಕಾರಿ ಟೆಂಡರ್ಗಳಲ್ಲಿ ಮುಸ್ಲಿಂ ಮೀಸಲಾತಿ ಏನಿದೆ ಒಂದು ಪ್ರಮಾಣ ಹೆಚ್ಚ, ಮೀಸಲಾತಿ ಪ್ರಮಾಣ ಹೆಚ್ಚುವಂತ ಮಾಡುವಂತ ವಿಚಾರದಲ್ಲಿ ಇದು 4% ಮೀಸಲಾತಿ ಹೆಚ್ಚಳ ಮಾಡಿರುವಂತ ಹಿನ್ನೆಲೆಯಲ್ಲಿ ಅದನ್ನ ಅನುಮೋದನೆ ಆಗುವಂತದ್ದು ಅನುಮಾನ. ಆ ಕಾರಣಕ್ಕಾಗಿ SC/ST ಗುತ್ತಿಗೆದಾರರ ಸಂಘದ ಪ್ರತ್ಯೇಕ ಖಂಡಿಕೆಯಲ್ಲಿ ಇದನ್ನ ಶಿಫಾರಸು ಮಾಡಿ ಮಂಡಿಸಿ ಅನ್ನುವಂತ ಮನವಿ ಪತ್ರವನ್ನ ಬರೆದಿತ್ತು. ಅದಾಗ್ಯೂ ಕೂಡ ಆ ಒಂದು ಸಂದರ್ಭದಲ್ಲಿ ಮನವಿ ಪತ್ರವನ್ನ ಸಿಎಂ ಸಿದ್ದರಾಮಯ್ಯ ಸೇರಿದಂತೆ ಸರ್ಕಾರ ಯಾವುದೇ ರೀತಿ ಅದನ್ನ ಅಂಗೀಕರಿಸಿರಲಿಲ್ಲ. ಇದೀಗ ಆ ಮುಸ್ಲಿಂ ಮೀಸಲಾತಿ ಪ್ರಮಾಣ ಹೆಚ್ಚಳ ಮಾಡುವಂತಹ ವಿಧೇಯಕ ಏನಿದೆ, ಆ ವಿಧೇಯಕವನ್ನ ರಾಜ್ಯಪಾಲರ ಅಂಗಳಕ್ಕೆ ಹೋದಂತ ಸಂದರ್ಭದಲ್ಲಿ ಆ ವಿಧೇಯಕವನ್ನ ರಾಜ್ಯಪಾಲರಿಗೆ ಪರ್ಯಾಲೋಚನೆ ಮಾಡ್ಲಿಕ್ಕೆ ಈಗಾಗಲೇ ಶಿಫಾರಸು ಮಾಡಿದ್ದಾರೆ ರಾಜ್ಯಪಾಲರು. ಅಲ್ಲೂ ಕೂಡ ಇನ್ನು ಯಾವುದೇ ರೀತಿಯ ಪ್ರತ್ಯೇಕವಾದಂತಹ ಅನುಮೋದನೆ ಸಿಗುವಂತದ್ದು ಅನುಮಾನ ಅನ್ನುವಂತಹ ಒಂದಷ್ಟು ಪ್ರಶ್ನೆಗಳು ಮೂಡಿರುವಂತಹ ಕಾರಣಕ್ಕಾಗಿ ಈಗ ಸಿಎಂ ಸಿದ್ದರಾಮಯ್ಯನವರಿಗೆ ಮತ್ತೆ ಪತ್ರವನ್ನ ಬರೆದು SC ST ಸರ್ಕಾರಿ ಗುತ್ತಿಗೆದಾರರು ಏನಿದ್ದಾರೆ, ಆ ಗುತ್ತಿಗೆದಾರರು ಸರ್ಕಾರಿ ಟೆಂಡರ್ಗಳನ್ನು ಪಡೆಯುವಂತ ವಿಚಾರದಲ್ಲಿ 1 ಕೋಟಿಯಿಂದ 2 ಕೋಟಿಗೆ ಹೆಚ್ಚಳ ಮಾಡಿರುವಂತಹ ಮೀಸಲಾತಿ ಪ್ರಮಾಣ ಏನಿದೆ ಅದನ್ನು ಸೇರಿದಂತೆ ಬೇರೆ ಬೇರೆ ಒಂದಷ್ಟು ನಿಯಮಾವಳಿಗಳು ಬದಲಾಯಿಸುವ ಮೂಲಕ ಪ್ರತ್ಯೇಕವಾಗಿ ಸುಗ್ರೀವಾಜ್ಞೆ ಮೂಲಕ ಅದು ವಿಧೇಯಕವನ್ನ ಜಾರಿ ಮಾಡಬೇಕು ಅನ್ನುವಂತ ಒತ್ತಾಯವನ್ನ ಮಾಡಿದ್ದಾರೆ. ಈ ಒಂದು ಒತ್ತಾಯವನ್ನ ಸಿಎಂ ಸಿದ್ದರಾಮಯ್ಯ ಅವರು ಯಾವ ರೀತಿ ತೆಗೆದುಕೊಳ್ತಾರೆ, ಯಾವ ರೀತಿ ಸ್ವೀಕಾರ ಮಾಡ್ತಾರೆ ಅನ್ನೋದನ್ನು ಕಾದ್ ನೋಡ್ಬೇಕಾಗಿದೆ ಪ್ರಭು.
ಓಕೆ, thank you Hanumanthu ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.